ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಅಡಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮಂಗಳೂರಿನ ಚಿಕನ್ ಸುಕ್ಕ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದು ನನಗೆ ನನ್ನ ಅಮ್ಮ ಯಾವ ರೀತಿ ಹೇಳಿಕೊಟ್ಟಿದ್ದಾರೆ ಆ ರೀತಿ ನಾನು ಮಾಡ್ತಾ ಇದ್ದೇನೆ. ನೋಡಿ, ಇದಕ್ಕೋಸ್ಕರ ನಾನು ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೇನೆ ಅಂದರೆ ಚಕ್ಕೆ, ಲವಂಗ, ಗಸಗಸೆ, ಬಡೆಸೊಪ್ಪು, ಪೆಪ್ಪರ್ ಮತ್ತು ಸ್ಟಾರ್ ಹೂ, ಪಲಾವ್ ಎಲೆ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಜೀರಿಗೆ ಮತ್ತು ಸ್ವಲ್ಪ ಈರುಳ್ಳಿಯನ್ನು ಒಂದು ದೊಡ್ಡ ಬಾಣಲೆಯಲ್ಲೇ ಹಾಕಿ ಒಂದು ಎರಡು ನಿಮಿಷದಷ್ಟು ಹುರಿದು ತೆಗೆದಿಟ್ಕೊಂಡಿದ್ದೇನೆ. ಇದೀಗ ಅದೇ ಬಾಣಲೆಗೆ ಗರಂ ಮಸಾಲೆಯನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಹುರಿದು ತಗೊಂಡಿದ್ದೇನೆ. ನೆಕ್ಸ್ಟ್ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕಿಕೊಂಡಿದ್ದೇನೆ. ನಂತರ ಅದೇ ಪ್ಲೇಟಿಗೆ ಈಗ ನೋಡಿ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಜೀರಿಗೆ ಮೂರು ಟೇಬಲ್ ಸ್ಪೂನು, ಸಾಸಿವೆ ಒಂದು ಸ್ಪೂನು, ಬ್ಲ್ಯಾಕ್ ಪೆಪ್ಪರ್ ಮೂರು ಸ್ಪೂನಷ್ಟು ದೊಡ್ಡ ಸ್ಪೂ ತೊಗೊಂಡಿದ್ದೇನೆ, ಮೆಂತ್ಯ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು. ಇದನ್ನೆಲ್ಲ ನಾವು ಮಸಾಲೆ ಚಿಕನ್ ಸುಕ್ಕಕ್ಕೆ ಮಾಡ್ತಾಯಿದ್ದೇವೆ. ನೋಡಿ ಈಗ ಈಗ ಗುಳ್ಳ ಮೆಣಸು ಅಂದರೆ ಕುಳ್ಳ ಮೆಣಸು ಮತ್ತು ಬ್ಯಾಡಗಿ ಮೆಣಸು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ತೊಗೊಂಡಿದ್ದೇನೆ. ನೋಡಿ, ಇದೆಲ್ಲ ಮಸಾಲೆ ಪದಾರ್ಥವನ್ನು ನಾನು ಹೀಗೆ ತೊಗೊಂಡಿದ್ದೇನಲ್ಲ. ನಂತರ ಒಂದು ದೊಡ್ಡ ಬಾಣಲೆಗೆ ಬೆಳ್ಳುಳ್ಳಿ ಮತ್ತು ಕರಿ ಲೀವ್ಸ್ ಮತ್ತು ಎರಡು ದೊಡ್ಡ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ನಾನು ಒಂದು ಸ್ವಲ್ಪ ಕೆಂಬಣ್ಣ ಬರ ಬರೋವರೆಗೆ ಫ್ರೈ ಮಾಡಿ ತಗೊಳ್ತೇನೆ. ಇದನ್ನು ನಾನು ಪೇಸ್ಟ್ ಮಾಡಲಿಕ್ಕೋಸ್ಕರ ನಾನು ಈ ರೀತಿ ಫ್ರೈ ಮಾಡಿ ತಗೊಳ್ತಾ ಇದ್ದೇನೆ. ನಾನು ನನ್ನ ತಾ ಅಮ್ಮ ಯಾವ ರೀತಿ ನನಗೆ ಹೇಳಿಕೊಡ್ತಾರೆ ಆ ರೀತಿ ಮಾಡ್ತಾ ಇದ್ದೇನೆ. ಇದೊಂದು ಬೇರೆ ರೀತಿಯಲ್ಲಿ ನೋಡಿ, ನಾವು ಆಲ್ರೆಡಿ ಸಾಂಬಾರು ಪದಾರ್ಥ ಎಲ್ಲ ನಾನು ಮತ್ತೆ ತೊಗೊಂಡಿದ್ದೇನಲ್ಲ, ಅಂದರೆ ಕೊತ್ತಂಬರಿ ಮೂರು ಸ್ಪೂನು ಅದೆಲ್ಲ ನಾವು ಆಲ್ರೆಡಿ ನಾವು ಡ್ರೈ ರೋಸ್ಟ್ ಮಾಡಿ ತೆಗೆದುಕೊಂಡು ಡಬ್ಬಿಯಲ್ಲಿಡ್ತೇವಲ್ಲ ಆ ರೀತಿ. ಇದನ್ನೆಲ್ಲ ನಾನೀಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ತರಿತರಿಯಾಗಿ ಇದು ಮಾಡಿ ತರ್ತೇನೆ. ನಂತರ ಅದೇ ಬಾಣಲೆಗೆ ನಾನು ಒಂದು ಒಂದು ತೆಂಗಿನಕಾಯಿ ಹೋಳಿನಷ್ಟು ಹಾಕಿ ಚೆನ್ನಾಗಿ ಕೆಂಬಣ್ಣವರೆಗೆ ಫ್ರೈ ಮಾಡಿ ತಗೊಂಡಿದ್ದೇನೆ ನೋಡಿ. ನಂತರ ಈರುಳ್ಳಿ ಪೇಸ್ಟನ್ನು ಕೂಡ ಮಾಡಿ ತಗೊಂಡಿದ್ದೇನೆ. ನೋಡಿ, ಈಗ ಮಸಾಲೆ ಪದಾರ್ಥವನ್ನೆಲ್ಲ ತರಿ ತರಿಯಾಗಿ ರುಬ್ಬಿಕೊಂಡು ತಗೊ ತೆಗೆದುಕೊಂಡಿದ್ದೇನೆ. ಈಗ ಅದೇ ದೊಡ್ಡ ಬಾಣಲೆಗೆ ನಾನು ಒಂದು ಎರಡು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ತುಪ್ಪ ಹಾಕಿದ್ದೇನೆ. ಮತ್ತು ಒಟ್ಟಿಗೆ ಒಂದು ಒಂದು ಸ್ಪೂನಷ್ಟು ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇನೆ, ಅಂದರೆ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ. ನೋಡಿ, ಈಗ ಅದಕ್ಕೇ ಒಂದು ಈರುಳ್ಳಿಯಷ್ಟು, ನಂತರ ಕರಿ ಲೀವ್ಸನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಕೆಂಬಣ್ಣ ಬರುವವರೆಗೆ ನಾನಿಲ್ಲಿ ಫ್ರೈ ಮಾಡಿ ತಗೊಳ್ತಿದ್ದೇನೆ. ನಂತರ ನೋಡಿ, ನಾನಿಲ್ಲಿ ನಾವಿಲ್ಲಿ ತುಂಬ ಮಂದಿಗೆ ಮಾಡೋದಕ್ಕೋಸ್ಕರ ನಾನಿಲ್ಲಿ ಎರಡೂವರೆ ಕೆ ಜಿ ಮೂರು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೇನೆ. ನಾನಿಲ್ಲಿ ವಿದೌಟ್ ಸ್ಕಿನ್ ಚಿಕನನ್ನು ತಗೊಂಡಿದ್ದೇನೆ. ನೋಡಿ, ಇಲ್ಲಿ ಎಲ್ಲ ಚಿಕನ್ನು ಚೆನ್ನಾಗಿ ನಾನು ಎರಡು ಮೂರು ಸಲ ವಾಶ್ ಮಾಡಿ ಈಗ ಇದೇ ಬಾಣಲೆಗೆ ಹಾಕ್ತಾ ಇದ್ದೇನೆ. ತುಪ್ಪ ಮತ್ತು ಎಣ್ಣೆ ಹಾಕಿದಂತಹ ಬಾಣಲೆಗೆ. ನೋಡಿ, ಈಗ ಅರಶಿನ ಹುಡಿ ಸಹ ಹಾಕಿದ್ದೇನೆ. ಯಾವಾಗಲೂ ಚಿಕನ್ ನಾವು ಮಾಡುವಾಗ ಅರಶಿನ ಹುಡಿ ಸ್ವಲ್ಪ ಜಾಸ್ತಿ ಹಾಕಬೇಕಂದ್ರೆ ಸ್ವಲ್ಪ ಸ್ಮೆಲ್ ಬರ್ತದೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಈರುಳ್ಳಿ ಪೇಸ್ಟ್ ನಾನು ಮಾಡಿಕೊಂಡಿದ್ದೇನಲ್ಲ ಅದನ್ನು ಕೂಡ ಇದಕ್ಕೇ ಆ್ಯಡ್ ಮಾಡಿ ಬೇಯಲಿಕ್ಕೆ ಇಡುವ ಚಿಕನನ್ನು.
ನೋಡಿ, ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ ಇದಕ್ಕೆ. ಈ ರೀತಿ ಚಿಕನ್ ಒಂದು ಬೇರೆಯೇ ಫ್ಲೇವರ್ ಕೊಡ್ತದೆ. ನಾವು ಯಾವತ್ತೂ ಒಂದೇ ರೀತಿ ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಬೇರೆ ಡಿಫ್ರೆಂಟ್ ಮಾಡಿ ತಿನ್ನೋಣ ಅಂತ. ನಂದು ಅಮ್ಮ ಯಾವತ್ತೂ ಒಂದು ಬೇರೆ ಬೇರೆ ಟ್ರೈ ಮಾಡ್ತಾರೆ. ಸೊ ನನಗೆ ಇದು ತುಂಬ ಇಷ್ಟವಾದ ರೆಸಿಪಿ. ಸೊ ನಾನು ಹೀಗೆ ಮಾಡುವ ಅಂತ ನನ್ನ ಅಮ್ಮನ ಹತ್ರ ಕೇಳಿದ್ದೆ. ಸೊ ಹೀಗೆ ಮಾಡ್ತಾಯಿದ್ದೇವೆ. ನಾನು ಮತ್ತು ನನ್ನ ತಾಯಿ ಮತ್ತು ನನ್ನ ಸಿಸ್ಟರ್ ಸೇರಿಕೊಂಡು ಈ ರೆಸಿಪಿಯನ್ನು ಮಾಡ್ತಾಯಿದ್ದೇವೆ. ನೋಡಿ, ಈಗ ಚೆನ್ನಾಗಿ ನಾನು ನೀರು ಹಾಕಲಿಲ್ಲ, ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಹಾಕಿದ್ದೇನೆ ಅಂತ. ನೋಡಿ, ಈಗ ಚೆನ್ನಾಗಿ ಚಿಕನೆಲ್ಲ ನೀರು ಬಿಟ್ಟಿದೆ. ಜಾಸ್ತಿ ನೀರು ಯೂಸ್ ಮಾಡಿದರೆ ಅದು ಒಳ್ಳೆಯದಾಗೋದಿಲ್ಲ. ಈಗ ತರಿತರಿಯಾಗಿ ರುಬ್ಬಿಟ್ಟಿದಂತಹ ಚಿಕನ್ ಮಸಾಲ, ಅಂದರೆ ಮನೆಯಲ್ಲೇ ಮಾಡಿದಂತಹ ಚಿಕನ್ ಮಸಾಲ ಪೌಡರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ ಚಿಕನಿಗೆ. ನಾವು ಇಲ್ಲಿ ತುಂಬ ಮಾಡೋದ್ರಿಂದ ಎಷ್ಟು ಅಳತೆ ಬೇಕಂದರೆ ಮೂರು ಕೆ ಜಿಗೆ ನಾವು ಎಷ್ಟು ಬೇಕೋ ಅಷ್ಟು ಇಲ್ಲಿ ಯೂಸ್ ಮಾಡಿದ್ದೇವೆ. ಸೊ ಇಲ್ಲಿ ಈ ಟೈಮಲ್ಲಿ ನಾವು ಬೇಕಾದರೆ ನೀರು ಆ್ಯಡ್ ಮಾಡ್ಬೋದು. ಅಂದರೆ ಕೆಲವರು ಗ್ರೇವಿ ಟೈಪಲ್ಲಿ ಇಷ್ಟಪಡ್ತಾರೆ, ಕೆಲವರು ತುಂಬ ಸುಕ್ಕ ಇಷ್ಟಪಡ್ತಾರೆ. ಸೊ ನಾನಿಲ್ಲಿ ಸುಕ್ಕನೇ ಮಾಡೋದ್ರಿಂದ ಸ್ವಲ್ಪ ಇಲ್ಲಿ ನೀರು ಹಾಕಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಅವ್ರನ್ನ ನೀರನ್ನು. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಬೇರೆ ಬೇರೆ ಟೈಪಲ್ಲಿ ನಾವು ಚಿಕನ್ ಸುಕ್ಕ ಮಾಡಿರ್ತೇವೆ. ಈ ರೀತಿಯೊಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ ಇವತ್ತಿನ ರೆಸಿಪಿ ಇಷ್ಟವಾದರೆ. ಅದಕ್ಕೋಸ್ಕರ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಈಗ ಚೆನ್ನಾಗಿ ಚಿಕನನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಖಾರ ಇಷ್ಟಪಡೋದಕ್ಕಿಂತ ಖಾರ ಖಾರ ಇಷ್ಟಪಡುವವರು ಸ್ವಲ್ಪ ಜಾಸ್ತಿ ಬ್ಯಾಡಗಿ ಮೆಣಸೆಲ್ಲ ತೊಗೊಂಡಿದ್ದೇನೆ. ಸೊ ನಾನು ಜಾಸ್ತಿ ತೊಗೊಂಡಿದ್ದೇನೆ. ಕಡಿಮೆ ಖಾರ ಇಷ್ಟಪಡೋ ಕಡಿಮೆ ಹಾಕ್ಬೋದು. ಇಲ್ಲಿ ಸ್ವಲ್ಪ ನಾನು ನೀರು ಹಾಕುವ ಅಂತ, ಇಲ್ಲದ್ರೆ ತಳ ಹಿಡಿತದಲ್ಲ. ಸೊ ಇಲ್ಲಿ ಸ್ವಲ್ಪ ನೀರು ಯೂಸ್ ಮಾಡಿದ್ದೇನೆ. ಮತ್ತು ಅದು ಜಾಸ್ತಿ ನಾವು ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ತದಲ್ಲ. ಸೊ ಇಲ್ಲಿ ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಒಂದು ಹತ್ತೈದು ನಿಮಿಷ ಹಾಗೆ ಇಡುವ. ಚಿಕನ್ ಆಲ್ರೆಡಿ ಬೆಂದಿದೆ, ಆದರೆ ಸಹ ಈಗ ನಾವು ಮಸಾಲೆ ಪದಾರ್ಥವನ್ನು ಹಾಕಿದ್ದೇವಲ್ಲ, ಸೊ ಅದು ಚೆನ್ನಾಗಿ ಕುದಿ ಬರಬೇಕಲ್ಲ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿ ಇಡುವ. ಮಂಗಳೂರು ಚಿಕನ್ ಸುಕ್ಕ ಅಂದರೆ ಒಂದು ಬೇರೆಯೇ ಟೇಸ್ಟ್ ಇರ್ತದೆ ಅಂತ. ಯಾಕೆಂದರೆ ನಾವು ಮನೆಯಲ್ಲೇ ಯಾವುದೆಲ್ಲ ಮಸಾಲೆ ಪದಾರ್ಥನೆಲ್ಲ ಯೂಸ್ ಮಾಡ್ತೇವೆ, ಅಂದರೆ ಅಂಗಡಿಯಿಂದ ತಂದಲ್ಲ, ಮನೆಯಲ್ಲೇ ಯೂಸ್ ಮಾಡಿ, ಅಂದರೆ ಮನೆಯಲ್ಲೇ ರುಬ್ಬಿಟ್ಟ ಪೌಡರೆಲ್ಲ ಯೂಸ್ ಮಾಡಿ ನಾವು ಮಾಡೋದು. ಸೊ ಇದೊಂದು ಬೇರೆ ಫ್ಲೇವರ್ ಕೊಡ್ತದೆ. ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು.
ನಾವು ಯಾವತ್ತಿಗೂ ಮನೆಯಲ್ಲಿ ಫಂಕ್ಷನ್ ಎಲ್ಲ ಇರುವಾಗ ಈ ರೀತಿಯೇ ನಾವು ಟ್ರೈ ಮಾಡ್ತೇವೆ. ಅಂದರೆ ಸ್ವಲ್ಪ ಬೇರೆ ರೀತಿ ಸಹ ಮಾಡ್ತೇವೆ, ಆದರೆ ಈ ರೀತಿ ಮಾಡಿದರೆ ತುಂಬ ಇಷ್ಟ ಆಗ್ತದೆ. ಗ್ರೇವಿ ಟೈಪ್ಗಿಂತ ಸುಕ್ಕ ತುಂಬ ಒಳ್ಳೆಯದಾಗ್ತದಲ್ಲ. ಸೊ ನಮ್ಮ ಮನೆಯಲ್ಲಿ ನಾವು ಈ ರೀತಿಯೇ ನಾವು ಚಿಕನ್ ಸುಕ್ಕವನ್ನು ನಾವು ಯಾವತ್ತೂ ಯಾವಾಗಲೂ ರೆಡಿ ಮಾಡ್ತೇವೆ. ಮನೆಯಲ್ಲಿ ನೆಂಟರೆಲ್ಲ ಬರುವಾಗ ಈ ರೀತಿ ಒಮ್ಮೆ ಚಿಕನ್ ಸುಕ್ಕ ಮಾಡಿ ನೋಡಿ. ಈಗ ಒಂದು ತೆಂಗಿನಕಾಯಿ ತುರಿಯನ್ನು ನಾನು ಡ್ರೈ ರೋಸ್ಟ್ ಮಾಡಿಟ್ಟಿದ್ದೇನಲ್ಲ, ಅದನ್ನು ಕೂಡ ಈ ಚಿಕನಿಗೆ ನಾನೀಗ ಆ್ಯಡ್ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸುಕ್ಕದ ಟೇಸ್ಟ್ ತುಂಬ ಒಳ್ಳೆಯದಾಗ್ತದೆ. ಸ್ವಲ್ಪ ಇಷ್ಟಪಡುವವರು ಸ್ವಲ್ಪ ತ ಹಾಕ್ಬೋದು, ಏನಾಗೋದಿಲ್ಲ. ಈ ರೆಸಿಪಿ ಒಂದು ನೀವು ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗ್ತದೆ. ಅಷ್ಟು ಒಳ್ಳೆ ಟೇಸ್ಟ್ ಕೂಡ ಇದೆ. ಈಗ ಚೆನ್ನಾಗಿ ಕಾಯಿ ತುರಿ ಹಾಕಿದ ಮೇಲೆ ಸ್ವಲ್ಪ ಗ್ಯಾಸ್ ಫ್ಲೇಮ್ ಲೋವಲ್ಲಿಡುವ, ಚೆನ್ನಾಗಿ, ಇಲ್ಲದ್ರೆ ಅದು ಸೀದೋಗ್ಬೋದಲ್ಲ, ಸೀದೋಗುವ ಚಾನ್ಸ್ ಇರ್ತದೆ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡುವ ಲೋ ಫ್ಲೇಮಲ್ಲಿ ಗ್ಯಾಸನ್ನಿಟ್ಟು. ತುಂಬ ಒಳ್ಳೆ ಟೇಸ್ಟ್ ಆಗಿದೆ ಫ್ರೆಂಡ್ಸ್. ಖಂಡಿತವಾಗಿ ನೀವು ಸಹ ಹೇಳ್ತೀರಾ ಇದರ ಟೇಸ್ಟ್ ಅಂತೂ ಸೂಪರ್ ಅಂತ. ನೀವು ಸಹ ಒಮ್ಮೆ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ಸಹ ತುಂಬ ಇಷ್ಟವಾಗ್ತದೆ. ನಾನು ಮತ್ತು ನನ್ನ ಅಮ್ಮ ಮಾಡಿದ ಅಮ್ಮ ಸೇರಿಕೊಂಡು ಮಾಡಿರುವಂತಹ ರೆಸಿಪಿ. ನೋಡಿ ಈಗ ಚೆನ್ನಾಗಿ ತೆಂಗಿನ ತುರಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ನಾವು ಗ್ಯಾಸಲ್ಲಿ ಇಟ್ಟರೆ ಸಾಕು. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಈಗ ಚೆನ್ನಾಗಿ ಸ್ವಲ್ಪ ಒಂದು ಎರಡು ಮೂರು ಕುದಿ ಬರಲಿ ಅಂತ ಅನ್ನಿಸ್ತದೆ ನನಗೆ. ಯಾಕಂದರೆ ಸ್ವಲ್ಪ ಅಂದರೆ ರೆಸಿಪಿಯು ಇದು ಚಿಕನ್ ಸುಕ್ಕ ಉಳಿದರೆ ಸಹ ಮತ್ತೆ ಅದು ಹಾಳಾಗುವ ಚಾನ್ಸ್ ಇರ್ತದಲ್ಲ. ಸೊ ನಾವು ಚೆನ್ನಾಗಿ ಕುದಿ ಬರಿಸಿದರೆ ಹಾಳಾಗುವುದಿಲ್ಲ. ನೋಡಿ ಈಗ ಚೆನ್ನಾಗಿ ಚಿಕನ್ ಸುಕ್ಕ ರೆಡಿಯಾಗಿದೆ. ಅಮ್ಮನ ಕೈ ರುಚಿಯಲ್ಲಿ ಬಂದಂತಹ ಮಂಗಳೂರು ಚಿಕನ್ ಸುಕ್ಕ ಈಗ ರೆಡಿಯಾಗಿದೆ. ನೋಡಿ ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಕೆಲವರಿಗೆ ಇಷ್ಟ ಇರುವುದಿಲ್ಲ, ಆದರೆ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡೋದ್ರಿಂದ ಗ್ಯಾಸ್ ಟ್ರಬಲೆಲ್ಲ ತುಂಬ ಇರುವವರಿಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ. ಸೊ ನಾನಿಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಯೂಸ್ ಮಾಡಿದ್ದೇನೆ. ಒಳ್ಳೆ ಫ್ಲೇವರ್ ಸಹ ಕೊಡ್ತದೆ ಚಿಕನ್ ಸುಕ್ಕಕ್ಕೆ. ಸೊ ಇವತ್ತಿನ ರೆಸಿಪಿ ನಿಮಗೆ ನಾನು ಮಾಡಿದಂತಹ ಮಂಗಳೂರು ಚಿಕನ್ ಸುಕ್ಕ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.